ನಮಸ್ತೆ. ಕೂದಲುದುರುವ ಸಮಸ್ಯೆ ಈಗ ಎಲ್ಲರಿಗೂ ಹೆಚ್ಚಾಗಿ ಕಾಣ್ತಾ ಇದೆ. ಅದು ಚಿಕ್ಕವರಿರ್ಬೋದು, ದೊಡ್ಡವರಿರ್ಬೋದು. ಆದ್ರೂ ಮೂವತ್ತು ವರ್ಷ ಆದಮೇಲೆ ಕೂದಲುದುರುವುದು ಖಂಡಿತ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಮೂವತ್ತರ ಪ್ರಾಯದಲ್ಲಿ ಕೂದಲು ಉದುರಲು ಮುಖ್ಯ ಕಾರಣಗಳು ಮುಖ್ಯ ಕಾರಣಗಳು ಅಂದರೆ ಮೂವತ್ತು ವರ್ಷ ತುಂಬುತ್ತಿದ್ದಂತೆ ಹಲವು ಬದಲಾವಣೆಗಳು, ಹೊಸ ಆದ್ಯತೆಗಳು, ಹೊಸ ದಿನಚರಿ ಮತ್ತು ಮುಖ್ಯವಾಗಿ ಕೂದಲು ಉದುರಲು ಪ್ರಾರಂಭವಾಗುತ್ತೆ. ಮೂವತ್ತು ವರ್ಷದ ನಂತರ ಕೂದಲು ಉದುರುವುದು ಪುರುಷ ಮತ್ತು ಮಹಿಳೆಯರು ಇಬ್ಬರಿಗೂ ಸಾಮಾನ್ಯವಾಗಿ ಕಾಳಜಿಯಾಗಿದೆ. ಹಾರ್ಮೋನುಗಳ ಬದಲಾವಣೆ: ಗರ್ಭಧಾರಣೆ ನಂತರ ಅಥವಾ ಪೆರಿಮೆನೋಪಾಸ್ ಸಮಯದಲ್ಲಿ ಹಾರ್ಮೋನ್ ಬದಲಾವಣೆಗಳಿಂದ ಮಹಿಳೆಯರು ಹೆಚ್ಚಿನ ಕೂದಲು ಉದುರುವಿಕೆಯನ್ನು ಗಮನಿಸಬಹುದು ಹಾಗೂ ಪುರುಷರು ಹೆಚ್ಚಾಗಿ ಪ್ಯಾಟರ್ನ್ ಬೋಳಿತನದ ಆರಂಭಿಕ ಲಕ್ಷಣವನ್ನು ಅನುಭವಿಸುತ್ತಿದ್ದಾರೆ. ಕೂದಲು ನಿಧಾನವಾಗಿ ಬೆಳೆಯುವುದು: ಮೂವತ್ತರ ನಂತರ ಕೂದಲು ಬೆಳೆಯುವ ಚಕ್ರ, ಅಂದರೆ ಅನಾಜನ್ ಹಂತದಲ್ಲಿ ಕೂದಲು ನಿಧಾನವಾಗಿ ಬೆಳೆಯುತ್ತದೆ ಮತ್ತು ಕೂದಲು ವೇಗವಾಗಿ ಉದುರುತ್ತದೆ. ಹಾಗಾಗಿ ಬಯೋಟಿನ್ ಅಥವಾ ಪುದೀನ ಎಣ್ಣೆಯನ್ನು ಹೊಂದಿರುವ ಸಿರಮ್ ಬಳಸಿ. ಒತ್ತಡ ಮತ್ತು ನಿದ್ರೆ: ದೀರ್ಘಕಾಲದ ಒತ್ತಡ ಅಥವಾ ಕಳಪೆ ನಿದ್ರೆ ಕಾರ್ಟಿಸೋಲ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದು ಹೆಚ್ಚಿನ ಕೂದಲು ಉದುರುವ ಹಂತಕ್ಕೆ ಟೆಲೋಜೆನ್ ಎಫ್ಲುವಿಯಮ್ ತಳ್ಳುತ್ತದೆ. ಪೌಷ್ಟಿಕಾಂಶದ ಅಂತರಗಳು: ನಿಮ್ಮ ಬ್ಯುಸಿ ಶೆಡ್ಯೂಲ್, ಅನಾರೋಗ್ಯಕರ ಆಹಾರ ಪದ್ಧತಿಯಿಂದ ಕೂದಲಿನ ಪ್ರಮುಖ ಪೋಷಕಾಂಶಗಳಾದ ಕಬ್ಬಿಣ, ಬಿ ಟ್ವೆಲ್ವ್, ಸತು, ಪ್ರೋಟೀನ್ ಮತ್ತು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳ ಕೊರತೆ ಕಾರಣವಾಗಿರಬಹುದು. ರಾಸಾಯನಿಕಗಳ ಬಳಕೆ: ಆಗಾಗ ಕೂದಲನ್ನು ಸ್ಟ್ರೇಟಿಂಗ್ ಮಾಡುವುದು, ಕೂದಲನ್ನು ಒಣಗಿಸಲು ಡ್ರೈಯರ್ ಬಳಸುವುದು, ಕೂದಲು ಬಿಗಿಯಾಗಿ ಕಟ್ಟುವುದು, ಈ ಎಲ್ಲ ಅಭ್ಯಾಸಗಳು ಕೂದಲಿನ ಬೇರುಗಳನ್ನು ದುರ್ಬಲವಾಗಿಸುತ್ತವೆ. ಹೇಗೆಲ್ಲ ನಿಯಂತ್ರಿಸಬಹುದು? ನಿಮ್ಮ ಥೈರಾಯ್ಡ್, ಕಬ್ಬಿಣ ಮತ್ತು ವಿಟಮಿನ್ ಡಿ ಮಟ್ಟವನ್ನು ಪರೀಕ್ಷಿಸಿಕೊಳ್ಳಿ. ಶಿಲಾಜಿತ, ಅಶ್ವಗಂಧ ಅಥವಾ ಸತುಭರಿತ ಆಹಾರಗಳೊಂದಿಗೆ ಹಾರ್ಮೋನ್ ಸಮತೋಲನವನ್ನು ಕಾಪಾಡಿಕೊಳ್ಳಿ. ಅದಕ್ಕೆ ಎಣ್ಣೆ ಮಸಾಜ್: ನಿಯಮಿತವಾಗಿ ಎಣ್ಣೆ ಹಚ್ಚುವುದರಿಂದ ರಕ್ತದ ಹರಿವು ಮತ್ತು ಕೂದಲ ಪೋಷಕ ಚಟುವಟಿಕೆಗೆ ಸುಧಾರಿಸುತ್ತದೆ. ನಿಮ್ಮ ಆಹಾರದಲ್ಲಿ ಬೀಜಗಳು, ಎಲೆಗಳು, ಸೊಪ್ಪು ಮತ್ತು ಬೇಳೆಕಾಳುಗಳನ್ನು ಸೇರಿಸಿ. ಆರೋಗ್ಯಕರ ಜೀವನ ಶೈಲಿ ಪಾಲಿಸಿ. ಮಲಗುವ ಮುನ್ನ ಮೈಂಡ್ಫುಲ್ನೆಸ್ ಅಥವಾ ಲಘು ಯೋಗ ಯೋಗವನ್ನು ಅಭ್ಯಾಸ ಮಾಡಿ. ಪ್ರತಿದಿನ ಏಳು ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡಿ. ಕೂದಲಿಗೆ ನೆತ್ತಿ ಕೂದಲಿನ ನೆತ್ತಿಯನ್ನು ಶಾಂತಗೊಳಿಸುವ ಲ್ಯಾವೆಂಡರ್ ಅಥವಾ ಶ್ರೀಗಂಧದಂಥ ಎಣ್ಣೆಗಳನ್ನು ಬಳಸಿ. ಇದೆಲ್ಲ ನಾವು ಹೇಳ್ತೇವೆ, ಆದರೆ ನೀವು ಏನು ಮಾಡಬೇಕಂದ್ರೆ ಪೌಷ್ಟಿಕ ಆಹಾರ ತಗೊಳ್ಳೋದ್ರಿಂದ ನಮ್ಮ ಕೂದಲಿಗೆ ಬುಡದಿಂದಲೇ ಶಕ್ತಿ ಹೆಚ್ಚಾಗಿ ನಮ್ಮ ಕೂದಲು ಬೆಳವಣಿಗೆಗೆ ಕಾರಣವಾಗಿರುತ್ತೆ. ಮೇಲೆ ಎಷ್ಟೇ ಮಾಡಿದರೂ ಅದು ನಮ್ಮ ಕೂದಲಿಗೆ ಗಟ್ಟಿಯಾಗಿಸಲು ಸಾಧ್ಯವಾಗಲ್ಲ. ಒಳಗೆ ಪೋಷಕಾಂಶಗಳಿಂದ ನಮ್ಮ ಶೆಲ್ಲು ಗಟ್ಟಿಯಾದರೆ ಅದರಿಂದ ನಮ್ಮ ಕೂದಲು ಗಟ್ಟಿಯಾಗಿ ಉದ್ದಾಗಿ ಬೆಳೆಯಲು ಸಹಾಯವಾಗುತ್ತೆ. ಆಮೇಲೆ ಮಾನಸಿಕವಾಗಿ ಸ್ಟೇಬಲ್ ಇರಬೇಕು. ಬಹಳ ಚಿಂತೆ ಮಾಡಿದ್ರೂ ಕೂದಲಿರುವ ಸಾಧ್ಯತೆ ಇದೆ. Thank you.